ಪ್ರತಿಯೊಬ್ಬ ಕೆ ಸಿ ಇ ಟಿ ವಿದ್ಯಾರ್ಥಿಗಳ ಗಮನಿಸಿ, ಈಗಾಗಲೇ K C E T application date ಎಷ್ಟು, ಕೊನೆಯ ದಿನಾಂಕ ಎಷ್ಟು, ಪರೀಕ್ಷೆಗಳು ಯಾವಾಗಿರಲಿವೆ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡಿದ್ದೀರಾ. ಈಗ ಅತಿ ಮುಖ್ಯವಾಗಿರುವಂಥ ಮಾಹಿತಿ ಈ ವರ್ಷದ ಕೆ ಸಿ ಇ ಟಿಯ ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮ ಅಂದರೆ ಸಿಲೆಬಸ್ ಏನಿರಲಿದೆ ಅದರ ಬಗ್ಗೆ ಕೆ ಎದವರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಪಿ ಡಿ ಎಫ್ ಇಟ್ಟಿರ್ತಾರೆ. ಅದನ್ನು ಯಾವ ರೀತಿ ನಿಮ್ಮ ಮೊಬೈಲಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಗೊತ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದ ನಂತರ ಸಿಲೆಬಸ್ ಗೊಂದಲವಾಗಿ ಬಹಳಷ್ಟು ಒಂದು ತೊಂದರೆಗೆ ಒಳಪಟ್ಟಿದ್ದರು. ಅದೇ ಕಾರಣಕ್ಕಾಗಿ ಈ ವರ್ಷ ಕೆ ಎದವರು ವಿನೂತನ ವಿನೂತನವಾದಂಥ ಕ್ರಮ ಅಂದರೆ ಹೊಸದಾಗಿ ಈ ವರ್ಷ ಸಿಲೆಬಸ್ ಇರುವಂಥ ಎಷ್ಟು ಟಾಪಿಕ್ಗಳ ಮೇಲೆ ಕ್ವಶನ್ಸ್ಗಳು ಬರಲಾಗುತ್ತೆ ಅನ್ನೋ ಬಗ್ಗೆ ಮೊದಲೇ ಸಿಲೆಬಸ್ಸನ್ನು ಕೊಡ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಆ ಒಂದು ಸಿಲೆಬಸ್ ಪ್ರಕಾರ ನೀವು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಿಲೆಬಸ್ಸನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಪ್ರತಿಯೊಬ್ಬರಲ್ಲೂ ಅಂದರೆ ಪ್ರತಿಯೊಬ್ಬರಲ್ಲಿ ಈ ಒಂದು ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಅಂತ ಇರುತ್ತೆ. ಈ ಒಂದು ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಅಲ್ಲಿ ಗೂಗಲ್ ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಗೂಗಲಲ್ಲಿ ಕೆ ಎ ಹೋಮ್ ಅಂತ ಟೈಪ್ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಕೆ ಎ ಹೋಮ್ ಅಂತ ಟೈಪ್ ಮಾಡಿದ ತಕ್ಷಣ ಈ ರೀತಿ ಕೆಳಗಡೆ ಒಂದು ಇಂಟರ್ಫೇಸ್ ಬರುತ್ತೆ. ಕೆ ಎ ಹೋಮ್ ಅಂತ ಈ ರೀತಿ ಬರುತ್ತೆ. ಈ ಒಂದು ಕೆ ಎ ಹೋಮ್ ಅಂತ ಬಂದ ತಕ್ಷಣ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಕೆ ಎ ಇನ್ಫಾರ್ಮೇಷನ್ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಅಫಿಷಿಯಲ್ ವೆಬ್ಸೈಟ್ಗೆ ಬರ್ತೀರಾ. ಈ ಒಂದು ವೆಬ್ಸೈಟ್ ಓಪನ್ ಆದ ತಕ್ಷಣ ಇಲ್ಲಿ ಮೇಲುಗಡೆ ಮೂರು ಗೆರೆಗಳಿರುತ್ತೆ, ಇದನ್ನು ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನವಹಿಸಿ, ಇಲ್ಲಿ ಮೇಲುಗಡೆ ಮೂರು ಗೆರೆಗಳಿರುತ್ತೆ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗಮನಿಸಬೇಕು, ಇಲ್ಲಿ ಪ್ರವೇಶ ಅಂತ ಇರುತ್ತೆ. ಇಲ್ಲಿ ಪ್ರವೇಶನ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಹೊಸದಾಗಿ ಒಂದು ಐಕಾನ್ ಕೊಟ್ಟಿದ್ದಾರೆ. ಇಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದನ್ನು ಜಸ್ಟ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೊಟ್ಟಿರುವಂಥ ಮುಖ್ಯ ಮಾಹಿತಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅಂದರೆ ಇವತ್ತು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮವನ್ನು ಬಿಟ್ಟಿರ್ತಾರೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಒಂದು ರಸಾಯನಶಾಸ್ತ್ರ ಪಠ್ಯಕ್ರಮ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಇಪ್ಪತ್ತೈದು, ಗಣಿತಶಾಸ್ತ್ರ ಪಠ್ಯಕ್ರಮ, ಜೀವಶಾಸ್ತ್ರ ಪಠ್ಯಕ್ರಮ ಹಾಗೂ ಭೌತಶಾಸ್ತ್ರ ಪಠ್ಯಕ್ರಮ ಇಪ್ಪತ್ತೈದು ಅಂತ ಬರುತ್ತೆ. ಈ ನಾಲ್ಕು ಸಿಲೆಬಸ್ಸನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಆಲ್ರೆಡಿ ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ಈ ಒಂದು ಡೌನ್ಲೋಡ್ ಆಗಿರುವಂಥ ಪಿ ಡಿ ಎಫ್ ಅನ್ನು ನಾನು ಬಿಡ್ತೀನಿ ನಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ. ಉಳಿದಂಥ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ರಸಾಯನಶಾಸ್ತ್ರ ಪಠ್ಯಕ್ರಮವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಡೈರೆಕ್ಟಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡಿ, ಈ ರೀತಿ ಕೆಮಿಸ್ಟ್ರಿ ಈ ವರ್ಷ ಇರುವಂಥ ಸಿಲೆಬಸ್ಸನ್ನು ನೀವು ಸಂಪೂರ್ಣವಾಗಿ ನೋಡಿಕೊಂಡು ಯಾವ ರೀತಿ ಇರಲಿದೆ, ಏನೆಲ್ಲ ಟಾಪಿಕ್ಸ್ಗಳು ಕೇಳಲಾಗುತ್ತೆ ಅನ್ನೋ ಬಗ್ಗೆ ಹೆಚ್ಚಿನ ಒಂದು ಗಮನವಹಿಸು ಈ ಒಂದು ಗಮನವನ್ನು ವಹಿಸಬೇಕಾಗತ್ತೆ. ಇದು ಕೆಮಿಸ್ಟ್ರಿ ಆಯಿತು. ಇದೇ ರೀತಿ ಇದೇ ರೀತಿ ಗಣಿತಶಾಸ್ತ್ರ ಆಗಿರಲಿ, ಜೀವಶಾಸ್ತ್ರ ಆಗಿರಲಿ, ಅಂದರೆ ಮ್ಯಾಥಮೆಟಿಕ್ಸ್ ಆಗಿರಲಿ, ಬಯಾಲಜಿ ಆಗಿರಲಿ, ಫಿಸಿಕ್ಸ್ ಆಗಿರಲಿ, ಇದೇ ರೀತಿ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಸಿಲೆಬಸ್ ಕಾಪಿಯ ಪ್ರಕಾರ ಹೆಚ್ಚಿನ ಆದಂಥ ಒಂದು ಆಸಕ್ತಿ ವಹಿಸಿ, ಪೂರ್ತಿ ಗಮನ ನಿಮ್ಮ ಒಂದು ಅಭ್ಯಾಸದ ಕಡೆ ವಹಿಸಿ, ಉತ್ತಮವಾದಂಥ ರೀತಿಯಲ್ಲಿ ಕೆ ಸಿ ಇ ಟಿಯಲ್ಲಿ ಉತ್ತಮವಾದಂಥ ಕರ್ನಾಟಕದ ರ್ಯಾಂಕ್ ಪಡೆದುಕೊಳ್ಳಲಿ ಅರ್ಹತೆಯನ್ನು ಪಡೆದುಕೊಳ್ಳಿ. ನಿಮಗೆ ಯಾವ ಸೀಟು ಬೇಕು, ಯಾವ ಒಂದು ಕಾಲೇಜು ಬೇಕು, ಆಟೋಮೆಟಿಕ್ಕಾಗಿ ನಿಮಗೆ ಆ ಒಂದು ಕಾಲೇಜು ಸಿಗಲು ಸಾಧ್ಯವಾಗುತ್ತೆ. ನಿಮಗೆ ಒಂದು ಉತ್ತಮ ಕಾಲೇಜು ಬೇಕಾಗಿತ್ತಂದರೆ ಸಂಪೂರ್ಣವಾದಂಥ ನಿಮ್ಮ ಗಮನ, ಸಂಪೂರ್ಣವಾದಂಥ ನಿಮ್ಮ ಜ್ಞಾನ ಪುಸ್ತಕದಲ್ಲೇ ವಹಿಸಬೇಕು. ಐತ ಬೇರೆ ಬೇರೆ ಕಡೆ ಇರುವಂತಹ ಗಮನವನ್ನು ಕೇಂದ್ರೀಕರಿಸಿ ಈ ಒಂದು ಪುಸ್ತಕದಲ್ಲಿ ಈ ಒಂದು ಸಿಲೆಬಸ್ ಬಗ್ಗೆ ಗಮನ ವಹಿಸಿ ನಿಮ್ಮ ಒಂದು ಪಿ ಯು ಸಿ ಎಕ್ಸಾಮಿನೇಷನ್ ಆಗಿರಲಿ ಅಥವಾ ನಿಮ್ಮ K C E T examination ಆಗಿರಲಿ ಅಥವಾ ನಿಮ್ಮ ನೀಟ್ ಎಕ್ಸಾಮಿನೇಷನ್ ಆಗಿರಲಿ, ಸಂಪೂರ್ಣವಾದಂಥ ಗಮನ ಈ ಮೂರು ಎಕ್ಸಾಮಿನೇಷನ್ ಕಡೆ ಇರಬೇಕು. ಅಂದಾಗ ಮಾತ್ರ ಉತ್ತಮವಾದ ಒಂದು ರ್ಯಾಂಕ್ ಪಡೆದುಕೊಳ್ಳಲು ನೀವು ಕೂಡ ಅರ್ಹತೆಯನ್ನು ಪಡೆದುಕೊಳ್ತೀರಾ. ಕಟಪ್ ಬಗ್ಗೆ ಆಲೋಚನೆ ಬೇಡ. ಎಷ್ಟು ಕಟಪ್ ಇದೆ, ಹೋದ ವರ್ಷ ಎಷ್ಟು ಕಟಪ್ ಇದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಷ್ಟು ಕಟಪ್ ಇದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಷ್ಟು ಕಟಪ್ ಇದೆ, ಆ ಒಂದು ಕಟಪ್ ಆಲೋಚನೆ ಬಿಟ್ಟು ಉತ್ತಮವಾದಂಥ first rank, all India rank ಆಗಿರಲಿ, Karnataka state number one rank ತೆಗೆದುಕೊಳ್ಳಲು ಈ ರೀತಿ ಉತ್ತಮವಾದಂಥ ಆಲೋಚನೆಯಿಂದ ನೀವು ಪ್ರಯತ್ನ ಪಟ್ಟರೆ ಉತ್ತಮವಾದಂಥ ರ್ಯಾಂಕ್ ಪಡೆದುಕೊಳ್ಳಲಿ ನೀವು ಕೂಡ ಅರ್ಹತೆಯನ್ನು ಪಡೆದುಕೊಳ್ತೀರಾ. ಯಾವುದೇ ಒಂದು ಉತ್ತಮವಾದಂಥ ಸೀಟು ಕೂಡ ನೀವು ಈಸಿಯಾಗಿ ಪಡೆದುಕೊಳ್ಳೋರಾಗ್ತೀರಾ.